ಕರ್ನಾಟಕ ರಾಜ್ಯ ಸರ್ಕಾರ ತುಂಬ ದಿನಗಳಿಂದ ಅನರ್ಹ ಪಡಿತರ ಚೀಟಿಗಳನ್ನು ರದ್ದು ಮಾಡ್ತಿದ್ದೀವಿ, ಅದರ ಒಂದು ಚೆಕ್ ಮಾಡ್ತಾ ಇದ್ದೀವಿ, ಯಾವೆಲ್ಲ ಕಾರ್ಡ್ಗಳು ಎಷ್ಟೆಷ್ಟಿದೆ ಅಂಥೇಳಿ ಹೇಳ್ತಾನೆ ಬರ್ತಾ ಇತ್ತು. ಸೊ ಅದರ ಒಂದು ಮುಂದುವರಿದ ಭಾಗವಾಗಿ ಕರ್ನಾಟಕ ರಾಜ್ಯ ಸರ್ಕಾರ ಆಗಿರ್ಬೋದು ಅಥವಾ ಕೇಂದ್ರ ಸರ್ಕಾರ ಆಗಿರ್ಬೋದು, ಅದರ ಒಂದು ಪಡಿತರ ಚೀಟಿಯ ಒಂದು ಸಂಪೂರ್ಣ ಮಾಹಿತಿಯನ್ನು ಈಗಾಗಲೇ ಕಲೆ ಹಾಕಿ ಅದನ್ನು ಬಿಡುಗಡೆ ಮಾಡಿದೆ. ಸೊ ಕೇಂದ್ರ ಸರ್ಕಾರ ಗುರುತಿಸಿರುವಂತಹ ಅನರ್ಹ ಕಾರ್ಡುಗಳ ಪಟ್ಟಿ ಹೀಗಿದೆ. ವಾರ್ಷಿಕ ಆದಾಯ 1,20,000ಕ್ಕಿಂತ ಜಾಸ್ತಿ ಇರುವಂಥವ್ರು, ಮತ್ತು ಬೇರೆ ರಾಜ್ಯದಲ್ಲಿ ಪಡಿತರ ಚೀಟಿ ಹೊಂದಿರುವಂಥವ್ರು, 12 ತಿಂಗಳುಗಳಿಂದ ರೇಷನ್ ಕಾರ್ಡ್ ಇದ್ದೂ ಸಹ ಅದನ್ನು ರೇಷನ್ ತಗೊಳ್ತಲೇ ಇರುವಂಥವ್ರು, PM Kisan ಯೋಜನೆಯಡಿ 7.5 ಎಕರೆಗಿಂತ ಹೆಚ್ಚು ಭೂಮಿ ಇರುವಂಥವ್ರು, ಕಂಪನಿಗಳಲ್ಲಿ ನಿರ್ದೇಶಕರಾಗಿರುವಂಥವ್ರು, 6ರಿಂದ 12 ತಿಂಗಳವರೆಗೆ ಪಡಿತರವನ್ನು ಪಡೆದಲೇ ಇರುವಂಥವ್ರು, GSTN ಹೊಂದಿರುವಂತಹ 25 ಲಕ್ಷಕ್ಕಿಂತ ಹೆಚ್ಚಿನ ವಹಿವಾಟು ನಡೆಸೋ ಅಂಥವ್ರು. ನೋಡಿ, ಇವರ 2,695 ಕಾರ್ಡುಗಳು ಅವರೇ ಇದಾವಂತೆ. 25 ಲಕ್ಷ ವಹಿವಾಟು ನಡೆಸೋರಿಗೆ ಏನಕ್ಕೆ ರೇಷನ್ ಕಾರ್ಡ್ ಬೇಕು? 100 ವರ್ಷ ದಾಟಿದಂಥ ಪಡಿತರ ಚೀಟಿದಾರರಿದ್ದಾರಂತೆ. ಆಧಾರ್ ಕಾರ್ಡ್ ಇಟ್ಕೊಂಡು ಪ್ರಕಾರ ಮೃತ ವ್ಯಕ್ತಿಗಳು, ಅವರು ಮೃತ ವ್ಯಕ್ತಿಗಳ ಹೆಸರನ್ನು ಸಹ ತೆಗೆಸ್ದಲೇ ಇರುವಂಥವ್ರು, 18 ವರ್ಷಕ್ಕಿಂತ ಕಡಿಮೆ ಇದ್ದವರು ಸಹ ಒಂದು ಸಿಂಗಲ್ ಕಾರ್ಡನ್ನು ಪಡ್ಕೊಂಡಿರುವಂಥವ್ರು, ಕರ್ನಾಟಕ ರಾಜ್ಯದಲ್ಲಿ ಒಂದಕ್ಕಿಂತ ಹೆಚ್ಚು ಪಡಿತರ ಚೀಟಿ ಒಂದು ಹೆಸರಲ್ಲೇ 4-5 ಇರುವಂಥವ್ರು, ಇನ್ನು ಸ್ವಂತ 4 ಚಕ್ರಗಳ ವಾಹನವನ್ನು ಇಟ್ಕೊಂಡಿರುವಂಥವ್ರು 153. ಸೊ ಒಟ್ಟು ಇಷ್ಟು ರೇಷನ್ ಕಾರ್ಡ್ಗಳನ್ನು ಈಗಾಗಲೇ ಗುರುತು ಮಾಡಿದೆ ಕೇಂದ್ರ ಸರ್ಕಾರ. ಅದರ ಪ್ರಕಾರವಾಗಿ ಒಂದೊಂದೇ ಒಂದೊಂದೇ ಪ್ರೊಸೀಜರ್ಸು ನಡೀತಾ ಹೋಗ್ತಾ ಇದೆ. ಅದೇ ರೀತಿ ರಾಜ್ಯ ಸರ್ಕಾರದಲ್ಲೂ ಸಹ 6 ತಿಂಗಳಿಂದ ಪಡಿತರ ಪಡೆದಲೇ ಇರುವಂಥವ್ರು, ಟ್ಯಾಕ್ಸನ್ನು ಕಟ್ಟುವಂಥವ್ರು, ಮತ್ತು ಇನ್ಕಮ್ 1,20,000ಕ್ಕಿಂತ ಜಾಸ್ತಿ ಇರೋರು, ಸರ್ಕಾರಿ ನೌಕರರು. ನೋಡಿ, ಗೌರ್ಮೆಂಟ್ ಕೆಲಸ ಇಟ್ಕೊಂಡು 4,036 ಅನರ್ಹ ಕಾರ್ಡ್ಗಳಿದ್ದಾವೆ. ಅವನ ಇನ್ನು APLಗೆ ಇವರೇ ಟ್ರಾನ್ಸ್ಫರ್ ಮಾಡ್ತಾ ಇದ್ದಾರೆ. ಹಾಗಾಗಿ ನೋಡಿ, ಸಂಪೂರ್ಣವಾಗಿ ಪತ್ತೆ ಹಚ್ಚೋ ಕೆಲಸ ಆಗಿದೆ. ಇನ್ನು ಏನಿದ್ರೂ ಕಾರ್ಡ್ಗಳನ್ನು ರದ್ದು ಮಾಡೋವಂಥ ಪ್ರೊಸೀಜರ್ಸು ನಡೀತಾ ಇದೆ. ಆಲ್ರೆಡಿ ಕೆಲವು ಕಡೆ ಎಲ್ಲ ರದ್ದಾಗ್ತಾ ಇದೆ. ಯಾರೆಲ್ಲ ಅನರ್ಹರಿದ್ದೀರಾ ದಯವಿಟ್ಟು ನೀವಾಗೆ ಇನ್ಸರ್ದು ಅಥವಾ APLಗೆ ನೀವೇ ಅಪ್ಲೈ ಮಾಡಿ. ಈ ಮಾಹಿತಿಯನ್ನು ದಯವಿಟ್ಟು ಬೇರೆಯವರಿಗೂ ಸಹ ಶೇರ್ ಮಾಡಿ.